Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನಲ್ಲಿ ನಾನು ನನ್ನ ಈ ಒಂದು ಮಂತಲ್ಲಿ ಆದಂತಹ ಒಂದು ಎಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ಸೇರಿಸ್ಬಿಟ್ಟು ಒಂದು ವ್ಲಾಗ್ನ ಮಾಡಿದ್ದೀನಿ. ಯಾಕಂದರೆ ವ್ಲಾಗ್ ಮಾಡಬೇಕು ಅಂತ ಒಂದೇ ವ್ಲಾಗ್ನಲ್ಲಿ ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದಂಥದ್ದು ಆಗಲಿಲ್ಲ. ಯಾಕಂದರೆ ತುಂಬಾ ಬ್ಯುಸಿ ಆಗಿಬಿಟ್ಟೆ. ಹಾಗೆಯೇ ಕೆಲವೊಂದು ವ್ಲಾಗ್ಗಳನ್ನ ಮಾಡಲಿಕ್ಕೂ ಕೂಡ ಆಗಲಿಲ್ಲ. ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿರ್ತೀನಿ, ಆಮೇಲೆ ಆ ಒಂದು ದಿನ ಇನ್ನೇನೋ ಪ್ರಾಬ್ಲಮ್ ಆಗಿಬಿಟ್ಟು ಅಲ್ಲಿಗೆ ನಾನು ಆ ಒಂದು ವ್ಲಾಗ್ನ ಎಂಡ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳನ್ನ ಮಾತ್ರ ತೊಗೊಂಡಂಗಾಗಿರುತ್ತೆ. ಹಾಗಾಗಿ ನಾನು ಅದೆಲ್ಲವನ್ನು ನಿಮಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ನಮ್ಮನೇಲಿ ಸುಗ್ಗಿ ಹಬ್ಬ ಇತ್ತು ಅಂದ್ಬಿಟ್ಟು ನಾನು ಅವತ್ತು ಮಧ್ಯಾಹ್ನ ಹೋಗ್ಲಿಕ್ಕಾಗಲಿಲ್ಲ, ತುಂಬಾ ಮಳೆ ಇತ್ತು ಕೂಡ. ಹಾಗೆ ಸಂಜೆ ಹೋಗುವಾಗ ಮನೆಗೆ ಮನೆಗೆ ಹಬ್ಬಕ್ಕೆ ಹೋಗೋಣ ಅಂತ ಹೊರಟ್ವಿ. ಇದು ಹೋಗಿ ನಮ್ಮ ಮನೆ ಹತ್ತತ್ರ ಹೋಗ್ತಾ ಇರೋದು ಟೆಂಪಲ್ ಹತ್ರ ನೋಡ್ಬೋದು. ಇಲ್ಲಿ ಟೆಂಪಲ್ಗೆ ಹಾಕಿದಂಥ ಒಂದು ಶಾಮಿಯಾನ ಎಲ್ಲವೂ ಕೂಡ ಬಂದುಬಿಟ್ಟು ರೋಡಿಗೆ ಬಿದ್ದಿತ್ತು. ಕಾರ್ ಕೂಡ ನಮಗೆ ಪಾಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡಲ್ಲಿ ಇಳ್ಬಿಟ್ಟು ಅದನ್ನೊಂದು ಸ್ವಲ್ಪ ಆಚೆ ಹಾಕಲಿಕ್ಕೆ ಟ್ರೈ ಮಾಡ್ತಾಯಿದ್ರು. ಹಾಗೆ ಅವರೊಬ್ಬರಿಗೆ ಆಗಲಿಲ್ಲ ಅಂದ್ಬಿಟ್ಟು ಆಮೇಲೆ ಅಷ್ಟಿಗೆ ನನ್ನನ್ನು ಕರೆದ್ರು, ನಾನು ಆಮೇಲೆ ಹೋಗ್ಬಿಟ್ಟು ಇಬ್ಬರು ಸೇರಿಬಿಟ್ಟು ಸ್ವಲ್ಪ ಆಚೆ ಹಾಕಿದ್ವಿ. ಹಾಕ್ತಾನೆ ಇರಲಿಲ್ಲ, ಅದು ಹಾಗೆ ಬೇಲಿ ಮೇಲೆ ಬಂದು ಕೂತಿತ್ತು. ಅದಾದಮೇಲೆ ಮನೆಗೆ ಹೋದ್ವಿ. ಹಾಗೆ ಇವತ್ತಿನ ಒಂದು ಕ್ಲಿಪ್ಪಿಂಗ್ನ ನಾನು ನೋಡ್ಬೋದು. ಇಲ್ಲಿ ಟೆಂಪಲ್ದೆಲ್ಲ ಮಳೆ ಬಂದ್ಬಿಟ್ಟು ಯಾವ ರೀತಿಯಾಗಿದೆ ಅಂತೇಳಿ. ದೇವಸ್ಥಾನದ ಒಳಗೆ ಈ ರೀತಿಯಾಗಿ ಇರೋಂಥದ್ದು. ಇದಕ್ಕೆ ನಾವು ದೇವಸ್ಥಾನ ಏನು ಕಟ್ಟಿರೋಂಥದ್ದಲ್ಲ, ಹಾಗೇನೆ ಇದನ್ನ ಬಿಡಬೇಕು ಅಂತ ಇತ್ತು. ಹಾಗಾಗಿ ದೇವಸ್ಥಾನ ಅದೇ ಥರನೇ ಇರೋಂಥದ್ದು ಇಲ್ಲಿ. ಇದು ಕನ್ನಮ್ಮ ಕಾಳಮ್ಮ ಅಂತ ಹೇಳಿಬಿಟ್ಟು ದೇವರು. ಇಲ್ಲಿ ಕನ್ನಮ್ಮ ಕಾಳಮ್ಮ ಅನ್ನುವಂಥ ಇಬ್ಬರು ಅಕ್ಕ ತಂಗಿರು ಅಲ್ಲಿ ಒಡೆದು ಮೂಡಿರುವಂತಹ ದೇವರು. ಹಾಗೆಯೇ ಅಲ್ಲಿ ನಾನು ಅಲ್ಲಿಂದ ಹೊರಟ್ವಿ. ನೋಡ್ಬೋದು, ಇದನ್ನೊಂದು ಸ್ವಲ್ಪ ಮುಂದೆ ಹಾಕಬೇಕು ಅಂತ ಹೇಳಿಬಿಟ್ಟು ಕೆಳಗೆ ಇಳಿದೆ ನಾನು ಕೂಡ. ಕೆಳಗೆ ಇಳಿದ್ಬಿಟ್ಟು ಅದನ್ನು ಒಂಚೂರು ಆ ಕಡೆ ದೂಡ್ಬಿಟ್ಟು ಹಾಗೆ ಕಾರ್ ಪಾಸ್ ಆಗ್ತಿತ್ತು, ಹೋದ್ವಿ. ಹಾಗೆ ಸಂಜೆ ನನ್ನ ಮಗನ ಬರ್ಡೇ ಇತ್ತು. ಹಿಂದಿನ ದಿನ ಅವತ್ತಿನ ದಿನ ಕೇಕ್ ಕಟ್ ಮಾಡ್ಲಿಕ್ಕಾಗಲಿಲ್ಲ ಅಂತ ಮಾರನೇ ದಿನ ಕಟ್ ಮಾಡಿದ್ವಿ. ಹಾಗೆ ಹಬ್ಬ ದಿನ ನಾವು ನಮ್ಮ ದೊಡ್ಡಪ್ಪನ ಮನೆಗೆ ಹೋಗಿದ್ವಿ. ಅಲ್ಲಿ ನನ್ನ ತಂಗಿ ಮಗ ತಂಗಿ ಮಗಳು ಎಲ್ಲ ಆಟ ಆಡ್ತಾಯಿದ್ರು. ಅದು ನಾನು ಸಣ್ಣ ಕ್ಲಿಪ್ಪಿಂಗ್ ತಕ್ಕೊಂಡೆ ಅಷ್ಟೇ, ಹೆಚ್ಚಿಗೆ ಏನು ಎಲ್ಲೂ ಕೂಡ ವೀಡಿಯೋ ಮಾಡಲಿಕ್ಕಾಗಲ್ಲ. ಹಬ್ಬ ದಿನವೂ ನನಗೆ ಅಲ್ಲಿಂದ ಮನೆಗೆ ಹೋದ್ಮೇಲೆ ಕೇಕ್ ಕಟ್ ಅಷ್ಟೇ, ಅದರ ನಂತರ ನಂಗೆ ವೀಡಿಯೋಸ್ ಮಾಡಲಿಕ್ಕಾಗಲಿಲ್ಲ. ಅದಾದಮೇಲೆ ಮಾರನೇ ದಿನವೂ ಕೂಡ ನನಗೆ ವ್ಲಾಗ್ನ ಮಾಡಲಿಕ್ಕಾಗಲಿಲ್ಲ. ಇದೊಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇ. ಯಾಕೋ ಗೊತ್ತಿಲ್ಲ, ಈ ನಡುವೆ ಅಂತೂ ವ್ಲಾಗ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿಗೆ ಅದು ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗೋದಿಲ್ಲ, ಇನ್ನಲ್ಲೇ ಎಂಡ್ ಮಾಡಿಬಿಡ್ತೀನಿ. ಅದಾದಮೇಲೆ ನಾನು ಇಲ್ಲಿ ಒಂದು ಮದುವೆ ಇತ್ತು. ಎರಡು ದಿನ ಅಷ್ಟೇ ನಾನು ಮನೇಲಿ ಇದ್ಬಿಟ್ಟು, ಇದು ನನ್ನ ಹಸ್ಬೆಂಡ್ ಫ್ಯಾಮಿಲಿ ಮದುವೆ, ಹಾಗಾಗಿ ನಾನು ಅಲ್ಲಿಗೆ ಬಂದೆ. ಹಾಗೆಯೇ ಅವತ್ತಿನ ದಿನವೇ ಅಲ್ಲಿ ನಮ್ಮ ಮಾವನ ಮಗನ ಹೆಂಡ್ತಿದ್ದು ಸೀಮಂತ ಇತ್ತು ಅಂದ್ಬಿಟ್ಟು ಮದುವೆ ಒಂದು ಸ್ವಲ್ಪ ನಾವು ಸ್ವಲ್ಪ ಹೊತ್ತು ಇದ್ಬಿಟ್ಟು ದಾರಿ ಆಗೋ ತನಕ ಇದ್ಬಿಟ್ಟು ಅಲ್ಲಿಗೆ ಸೀಮಂತಕ್ಕೆ ಹೋದ್ವಿ. ಹಾಗೆ ಇದು ಸೀಮಂತದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಇದರಲ್ಲಿ ಕೂಡ ನಾವು ನಮ್ಮ ಕಸಿನ್ಸ್ ಏನಿದ್ದೀವಿ ಅಷ್ಟು ಜನ ಫೋಟೋಗಳನ್ನ ತಕ್ಕೊಂಡ್ವಿ. ಹಾಗೆಯೇ ಇದಿಷ್ಟು ನಮ್ಮ ಅಪ್ಪ ಅಮ್ಮ, ಹಾಗೆ ನಮ್ಮ ಮಾವಂದಿರಿಬ್ಬರು, ನಮ್ಮ ಅತ್ತೆಂದಿರಿಬ್ಬರು ಎಲ್ಲರೂ ಇದ್ದರು. ಹಾಗೆ ಅಲ್ಲಿ ಕೂಡ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳು, ಸೆಲ್ಫಿಗಳು ಎಲ್ಲವನ್ನು ತಕ್ಕೊಂಡು ನೋಡ್ಬೋದು ಇಲ್ಲಿ. ಅಲ್ಲಿಂದ ಬಂದೆ. ಹಾಗೆ ಈ ಒಂದು ಸ್ಯಾರಿನ ತುಂಬ ಜನ ಇಷ್ಟಪಟ್ಟರು ಅಲ್ಲಿ ಕೂಡ. ಇದು ನಾನು ಇನ್ಸ್ಟಾಗ್ರಾಮ್ನ ಒಂದು ಪೇಜಿಂದ ತರಿಸಿರೋಂಥದ್ದು. ಇದರ ಲಿಂಕ್ ಬೇಕು ಅಂತಂದರೆ ನಿಮಗೆ ಕೊಡ್ತೀನಿ, ಬೇಕಾದರೆ ನೋಡ್ಬೋದು. Mysuru silk sari, semi Mysuru silk ಸ್ಯಾರಿಲಿ ಬಂದಿರೋದು ತುಂಬ ಚೆನ್ನಾಗಿದೆ. ಹಾಗೆ ನಮ್ಮನೇಲಿ ನಾನು ಒಂದು ಸ್ವಲ್ಪ ಹೂವಿನ ಗಿಡಗಳದ್ದೆಲ್ಲ ಒಂದು ಸ್ವಲ್ಪ ಮಳೆಗೂ ಹಾಗೆ ಬಿಸಿಲು ಎಲ್ಲ ಅಂತ ಒಂದು ಸ್ವಲ್ಪ ತುಂಬ ಇದಾಗಿತ್ತು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಗಿಡಗಳದ್ದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ ಮನೆಗೆ ಬಂದುಬಿಟ್ಟು. ಇವತ್ತಿನ ದಿನ ಫುಲ್ಲು ಗಿಡದ್ದೇ ಎಲ್ಲ ರೆಡಿ ಮಾಡಬೇಕು ಅಂದ್ಕೊಂಡು, ಯಾಕಂದ್ರೆ ತುಂಬ ದಿನ ಆಗಿತ್ತು ಹೂವಿನ ಗಿಡಗಳನ್ನ ಮುಟ್ಲಿಕ್ಕೆ ಹೋಗಿರಲಿಲ್ಲ. ಅದೆಲ್ಲ ಒಂದ್ರ ಒಳಗೊಂದು ಅನ್ನೋ ಥರ ಗಿಡಗಳೆಲ್ಲ ಬೆಳ್ಕೊಂಡು ಹಾಗಿತ್ತು. ಸ್ವಲ್ಪ ಎಲ್ಲ ತೆಗ್ ತೆಗೆಯುವಂಥದ್ದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡಿದೆ. ಹಾಗೆ ಸಂಜೆ ವಾಕ್ ಹೋಗೋಷ್ಟೊತ್ತಿಗೆ ನೋಡ್ಬೋದು ಇಲ್ಲಿ ಮಂಗಗಳೆಲ್ಲ ಲೈನಲ್ಲಿ ಕುತ್ಕೊಂಡಿದ್ದು. ಅದನ್ನೊಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ನ ತಕ್ಕೊಂಬಂದೆ. ಹಾಗೆಯೇ ವಾಕ್ ಮುಗಿಸಿ ಬಂದುಬಿಟ್ಟು ನಾನು ಹಾಗೆ ನೆಕ್ಸ್ಟ್ ಡೇ ನಾನು ಮನೆಗೆ ಹೋಗ್ಲಿಕ್ಕಿತ್ತು. ಹಾಗೆ ಮನೆಗೆ ಹೋದೆ. ಅಲ್ಲಿ ಹೋರ್ನಾಡಿಗೆ ಕೂಡ ಹೋದ್ವಿ. ಹೊರನಾಡು ಹೋದ್ಮೇಲೆ ಅಲ್ಲಿ ಒಂದು ದನ ನೋಡ್ಬೋದು, ಮೆಟ್ಲು ಹತ್ತಿ ಬರ್ತಾಯಿತ್ತು. ಹಾಗೆ ಸುಮ್ಮನೆ ನಾವು ಇನ್ನೂ ಪೂಜೆಗೆ ತುಂಬ ಟೈಮ್ ಇತ್ತು. ಹಾಗೆ ನನಗೆ ಹಿಂದಿನ ದಿನದ ಬೇರೆ ತುಂಬ ಜ್ವರ ಇದ್ದಿದ್ದರಿಂದ ನನಗೆ ಅಲ್ಲಲ್ಲೇ ಕುತ್ಕೊಳ್ಳೋಣ ನನಗೂ ಆಗ್ತಾಯಿತ್ತು, ಓಡಾಡಲಿಕ್ಕೆ ಬೇಡ ಆಗಿತ್ತು. ಸುಮ್ಮನೆ ಕುತ್ಕೊಂಡಿದ್ದೆ. ಕುತ್ಕೊಂಡಿದ್ದಾಗ ಅದೊಂದು ದನ ಹಾಗೆ ಮೆಟ್ಲು ಹತ್ತಿ ಬರ್ತಾ ಇತ್ತು. ಹಾಗೆಯೇ ಒಂದು ಅದ್ರದ್ದೊಂದು ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡಿಕೊಂಡು, ಹಾಗೆ ನನಗೊಂದು ಸ್ವಲ್ಪ ಸೆಲ್ಫಿನ ತಕ್ಕೊಂಡು, ಅದು ನನ್ನ ಹತ್ರನೇ ಬಂತು. ನೋಡ್ಬೋದು ಇಲ್ಲಿ ನಾನು ಕುತ್ಕೊಂಡಿದ್ದೀನಿ, ನನ್ನೇನು ಸುಮ್ಮನೆ ನನ್ನ ಪಾಡಿಗೆ ನಾನು ಕೂತೆ, ಸೀದಾ ನನ್ನ ಹತ್ರನೇ ಬಂತು. ಹಾಗೆ ಮುಟ್ಟಿ ನಮಸ್ಕಾರ ಮಾಡಿದೆ. ಹಾಗೆ ಸತ್ಯನಾರಾಯಣ ಪೂಜೆ ಕೂಡ ಸ್ಟಾರ್ಟ್ ಆಗ್ತಾ ಇತ್ತು. ನಾವು ಸತ್ಯನಾರಾಯಣ ಪೂಜೆನ ಪೂಜೆ ಬರ್ಸಿರೋದ್ರಿಂದ ನಾನು ಆ ಪೂಜೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ನೋಡ್ಬೋದು ಇಲ್ಲಿ ಇಲ್ಲಿ ನಾನು ಬ್ಲೂ ಕಲರ್ ಸ್ಯಾರಿ ಮತ್ತು ವೈಟ್ ಬ್ಲೌಸು, ಅದೇ ಸ್ಲೀವ್ಗೆ ನೆಟ್ ಬಂದಿರುವಂಥದ್ದನ್ನ ಹಾಕ್ಕೊಂಡಿದ್ದೆ. ಬಟ್ ಈ ಸ್ಯಾರಿ ನಂದು ತುಂಬ ಅಂದರೆ ಎಷ್ಟು ವರ್ಷಗಳಾಯಿತು, ಒಂದು ಏಳೆಂಟು ವರ್ಷದ ಸ್ಯಾರಿ ಇರ್ಬೋದು. ಬಟ್ ಒನ್ ಟೈಮ್ ಏನೋ ಅವಾಗ ಯಾವಾಗಲೂ ಒಂದು ಸಲ ಉಟ್ಟಿ ಇಟ್ಟೋಳು. ನನಗೆ ಆ ಸ್ಯಾರಿ ಇದೆ ನನ್ನ ಹತ್ರ ಅನ್ನೋದೇ ನೆನಪಿರಲಿಲ್ಲ. ಆಮೇಲೆ ಮೊನ್ನೆ ಯಾವಾಗಲೋ ತೆಗೆದು ನೋಡ್ತೀನಿ, ಇದೊಂದು ಸ್ಯಾರಿ ಇದೆ ಅಲ್ವಾ ನನ್ನ ಹತ್ರ ಅಂತ ಅನ್ನಿಸ್ತು. ನನಗೆ ಇದು ಉಟ್ಕೋಬೇಕು ಅಂತ ಅನ್ನಿಸ್ತು, ಉಟ್ಕೊಂಡೆ. ಹಾಗೆ ಅಲ್ಲಿ ಊಟಕ್ಕಂತ ನಿಂತಾಗ ಅಲ್ಲೊಂದು ಗುಬ್ಬಚ್ಚಿ ಮರಿ ಒಂದು ಪೈಪ್ ಒಳಗಡೆ ಅಲ್ಲಿ ಅದನ್ನೇ ಮನೆ ಮಾಡಿಕೊಂಡು ಅಲ್ಲೇ ಇತ್ತು, ಹಾರಾಡ್ತಾ ಇತ್ತು. ಅದನ್ನೊಂದು ಸ್ವಲ್ಪ ವಿಡಿಯೋಸ್ ಮಾಡಿಕೊಂಡು ಹಾಗೆ ಹೊರನಾಡಲ್ಲಿ ಊಟ ಮಾಡ್ತಾ ಇದ್ದೀವಿ. ಊಟ ಕೂಡ ಚೆನ್ನಾಗಿತ್ತು. ನನಗೆ ಲಾಸ್ಟ್ ಟೈಮ್ ಹೋದಾಗ ಯಾಕೋ ಗೊತ್ತಿಲ್ಲ ಊಟ ಮಾಡೋಕ್ಕೆ ಆಗಿರಲಿಲ್ಲ. ಈ ಟೈಮ್ ಈ ಸಲ ಹೋದಾಗ ನಿಜವಾಗ್ಲೂ ಯಾವುದೂ ನಾನು ವೇಸ್ಟ್ ಮಾಡಲಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾನು ಊಟ ಮಾಡಿದೆ. ಬಟ್ ಲಾಸ್ಟ್ ಟೈಮು ವೇಸ್ಟ್ ಮಾಡಿ ಬಂದಿದ್ದೆ, ನನಗೆ ಸಖತ್ ಬೇಜಾರಿತ್ತು. ಆ ಬಂದಮೇಲೂ ತುಂಬ ದಿನದವರೆಗೂ ನನಗೆ ಅದೊಂದು ಬೇಜಾರಿತ್ತು, ನಾನಲ್ಲಿ ಊಟ ಬಿಟ್ಬಿಟ್ಟು ಬಂದ್ನಲ್ಲ ಅನ್ನೋದೊಂದು ತುಂಬ ಗಿಲ್ಟ್ ಕಾಡ್ತಾ ಇತ್ತು. ಯಾಕಂದರೆ ನನಗೆ ಊಟನ ವೇಸ್ಟ್ ಮಾಡೋದು ಅಂದರೆ ಇಷ್ಟ ಆಗಲ್ಲ ನನಗೆ. ನನಗೆ ಎಷ್ಟು ಬೇಕೋ ಅಷ್ಟೇ ತಿಂದಿರ್ತೀನಿ, ಬಟ್ ಅದು ವೇಸ್ಟ್ ಆದಾಗ ಸಖತ್ ಬೇಜಾರು ಅನಿಸ್ಬಿಡುತ್ತೆ. ಹಾಗೆ ನನ್ನ ಮಗ ನೋಡ್ಬೋದು, ದೊಡ್ಡವನು ಚಿಕ್ಕೋನ್ನ ಹಿಂದೆ ಸ್ಕೂಟಿಲಿ ಕೂರಿಸ್ಕೊಂಡು ಆಚೆ ಈಚೆ ಓಡಾಡ್ತಾ ಇದ್ದಾನೆ. ಅವನಿಗೆ ಕೂರ್ಲಿಕ್ಕೆ ಬಿಡ್ತಾ ಇರಲಿಲ್ಲ, ಬೇಡ ನೀನು ಬೇಕಾದ್ರೆ ಓಡಿಸು ಅಂತ ಅವನನ್ನು ಕೂರಿಸ್ತಾ ಇರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಅವನು ಅವನನ್ನು ಕೂರಿಸ್ಬಿಟ್ಟು ಓಡಾಡಿಸ್ತಾ ಇದ್ದಿದ್ದು. ಹಾಗೆಯೇ ಮದುವೆ ಇತ್ತು ನೆಕ್ಸ್ಟ್ ಅಂತ ಹೇಳ್ಬಿಟ್ಟು ಮದುವೆಗೆ ಬಂದೆ. ಹಾಗೆ ಸಂಜೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಎಲ್ಲ ಆಗಬೇಕಿತ್ತಲ್ವ, ಅಡುಗೆ ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾನು ಇನ್ನು ಬೇಗ ಬೇಗ ಇಷ್ಟು ಗ್ಯಾಪ್ ಕೊಟ್ಟು ನಾನು ವ್ಲಾಗ್ ಮಾಡಲ್ಲ, ಹಾಗೆ ಇಷ್ಟೂ ದಿನದ ಸೇರಿಸ್ಬಿಟ್ಟು ಒಂದು ವ್ಲಾಗ್ನ ನಾನು ಹಾಕೋಲ್ಲ. ಇನ್ಮೇಲೆ ಅವಾಗವಾಗ ವ್ಲಾಗ್ ಹಾಕ್ತಾ ಇರ್ತೀನಿ, ನೋಡ್ಬೋದು ನೀವು. ನನ್ನ ಒಂದು ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you. Next ಸಿಕ್ಕೋಣ.